ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ಶ್ರೀ ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ರವಿವಾರ ಬೆಳಗ್ಗೆ ಪತ್ರಿಕಾ ದಿನಾಚರಣೆ ಅಂಗವಾಗಿ ಗೃಹರಕ್ಷಕ ದಳದ ಸಿಬ್ಬಂದಿಗೆ ಇಸಿಜಿ ಆರ್ಬಿಎಸ್ ಉಚಿತ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಸಿಕೆ ಶಿವಯೋಗಿ ಮಠ್, ಶರಣು ಬೂದಿಹಾಳ್ ಮಠ್, ಸಂಚಾಲಕ ಮಹಾಂತೇಶ್ ಬೂದಿಹಾಳ್ ಮಠ್ ಮಾತನಾಡಿ, ಗೃಹರಕ್ಷಕ ದಳದ ಸಿಬ್ಬಂದಿಗೆ ಆರೋಗ್ಯ ಉಚಿತ ತಪಾಸಣಾ ಶಿಬಿರ ಹಮ್ಮಿಕೊಳ್ಳುವುದು ಸಮಾಜದ ಕಟ್ಟಕಡೆಯ ವರ್ಗವನ್ನು ಗುರುತಿಸಿದಂತಾಗಿದೆ ಎಂದರು.
ಈಗ ನಾವು ಪತ್ರಿಕಾ ದಿನಾಚರಣೆ ಅಂಗವಾಗಿ ಒಂದು ಹೋಮ್ ಗಾರ್ಡ್ಸ್ ಅವರಿಗೆ ಉಚಿತ ತಪಾಸಣೆ ಮಾಡಬೇಕಾಗಿದೆ. ಅದಕ್ಕೆ ನಿಮ್ಮ ಸಹ ಸಹಕಾರ ಅಂತ ಅಂತ ಹೇಳಿದಾಗ ನಮ್ಗೆ ತುಂಬ ಸಂತೋಷ ಆಯಿತು. ಯಾಕಪ್ಪ ಅಂದ್ರೆ ನಮಗೆ ನಾನು ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಎಲ್ಲ ಇಲಾಖೆ ವತಿಯಿಂದ ನಾವು ಒಂದೊಂದು ವರ್ಷ ಒಬ್ಬೊಬ್ಬರಿಗೆ ಒಂದು K S R T C ಅವ್ರಿಗೆ ಒಂದು ದಿವಸ ಒಂದು ಒಂದು ವರ್ಷ ಇಟ್ಟಿದ್ವಿ. ಕೆ ಎಮ್ ಸಿ ಮೆಂಬರ್ಸ್ ಇವರು ನೌಕರದವರಿಗೆ ಒಂದು ದಿವಸ ಇಟ್ಟಿದ್ವಿ. ಆಮೇಲೆ ನಮ್ಮ ಯಾರು
ಸಂಗಮೇಶ್ ಹೇಳ್ರಿ. ಹಾಂ,
ಒಂದಿಷ್ಟು ಹಿಂಗೆ ಪೊಲೀಸರು ಒಂದು ಸಿಬ್ಬಂದಿಗಳಿಗೆ ಹಾಗೂ ಅರಣ್ಯ ಅಧಿಕಾರಿಗಳಿಗೆ ಹಿಂಗೆ ವರ್ಷ ವರ್ಷ ಒಬ್ಬರಿಗೆ ಮಾಡ್ಕೋತ ಬಂದಿರಿ.
ಅದು ಹೇಳಿಲ್ಲ, ಕಾಲೇಜ್ನಾಗ ಅದಾವ ತೊಗೊಂಡು ಕಾಲೇಜ್ನಾಗ ಇರ್ತಾವೆ ತೊಗೊಳಕ್ಕೆ.
ನನಗೂ ಖುಷಿ ಆಯಿತು. ಯಾಕಪ್ಪ ಅಂದರೆ ನಾವು ಹೋಮ್ ಗಾರ್ಡ್ಸಿಗೆ ಭಾಳ ಗುರುತಿಸ್ಕೋದಿಲ್ಲ. ಅವ್ರಿಗೆ ಏನಾರ ಎಮರ್ಜೆನ್ಸಿ ಇತ್ತಂದ್ರೆ ಅವ್ರು ಎಷ್ಟೇ ಕರೀತಾರೆ. ಅಂಥದಾಗ ನಾವು ಇವರು ಪತ್ರಿಕಾ ದಿನಾಚರಣೆವಾಗಿ ನಿಮ್ಗೆ ಆರೋಗ್ಯ ತಪಾಸಣೆ ಉಚಿತವಾಗಿ ನೀಡಬೇಕಂತಂದಾಗ ನಾವು ಖುಷಿಯಾಗಿ ಒಪ್ಪಿಕೊಂಡು ನಿಮ್ಮ ಮಾಡುವಂತ ಹೇಳಿದ್ದೀವಿ. ಅದೇ ಥರವಾಗಿ ನಿಮಗೆ ಯಾವುದೇ ಒಂದು ಮುಂದಾದರೂ ಸತ್ಯಕ್ಕೆ ನಮ್ಮ ನಿಮ್ಮದು ಪ್ರಾಬ್ಲಮ್ ಏನಾರು ಇದ್ದರೂ ಸತ್ಯಕ್ಕೆ ನಮ್ಮ ಡಯಾಗ್ನೋಸ್ ಸೆಂಟ್ರಿಗೆ ಬರ್ರಿ. ನಾವು ಉಚಿತ ನಿಮಗೆ ಸಲಹೆ ಸೂಚನೆ ಅಥವಾ ಏನಾರು ಡಿಸ್ಕೌಂಟವಾಗಿ ನಾವು ಮುಂದಾದ ಒಂದು ಟೆಸ್ಟ್ ಮಾಡಿಕೊಡುವ ಜವಾಬ್ದಾರಿನ ಹೊತ್ಕೋತೀನಿ.
ನಿನ್ನೆ ನಾವು ಮತ್ತು ಶಂಕರ್ ಅವರು, ಗುಲಾಮ್ ಅವ್ರು ಬಂದು ಹಿಂಗೆ ಮಾಡಬೇಕಾಗಿದೆ, ಹೆಂಗೆ ಮಾಡೋಣ ಅಂತ ಕೇಳಿದ್ರೆ ಅವರು ಅದ್ರ ಜೊತೆಗೆ ನಮ್ಮ ಸನ್ಮಾನ ಮಾಡಿದ್ದಾರೆ. ಮತ್ತು ಒಂದೇ ಮಾತಿಗೆ ನೀವು ಏನಂತೀರಿ ಹೇಳ್ರಿ, ಅದನ್ನು ನಾವು ಮಾಡ್ತೀವಿ, ಏನು ತಲೆ ಕೆಡಿಸ್ಕೊಬೇಡ್ರಿ ಅಂದ್ರು. ನಾವು ಹೇಳಲಿಕ್ಕೆ ಮುಜುಗರ ಪಟ್ಟಿದ್ವಿ, ಯಾಕಂದ್ರೆ ಇದ್ರದ್ದು ಖರ್ಚಿದೆ. ಬಟ್ ಅವರು ಇದನ್ನು ಇದ್ರದ್ದಷ್ಟೇ ಅಂತೆ ಮಾಡಲ್ಲ, ಅವರ ತಂದೆ ಸ್ಮರಣಾರ್ಥವಾಗಿಯೂ ಮಾಡ್ತಾರೆ. ಮತ್ತು ಯಾರೋ ಒಂದು ಬಂದು ಹೇಳಿದಾಗ ಏನೂ ವಿಚಾರ ಮಾಡದೆ ಒಪ್ಕೋತಾರೆ. ಯಾಕಂದ್ರೆ ಅವ್ರಿಗೆ ಅದೊಂದು ಸೇವೆ ಅಂತೇಳಿ ಅವ್ರು ಭಾಳ ಅದನ್ನು ಮೆಚ್ಕೊಂಡು ಮಾಡಕತ್ತಾರೆ. ಅದಕ್ಕೆ ಈ ಹಾಸ್ಪಿಟ್ಲು ಇನ್ನೂ ಹೀಗೆ ಎತ್ತರತ್ತಾಗಿ ಬೆಳೀಲಿ. ಮತ್ತು ನಮ್ಮ ಗುಲಾಮ್ ಅವರು ಮತ್ತು ಶಂಕರ್ ಅವರು ಎಲ್ಲರೂ ಕಾರ್ಯಕ್ರಮ ಯಾವ ಟೈಪ್ ಮಾಡ್ತಾರೆ ಅಂದ್ರೆ ಒಂದು ಬರೇ ಸನ್ಮಾನ, ಅದು ಒಂದು ಆಡಂಬರತೆಯನ್ನು ಮಾಡ್ತಾರೆ. ಬಟ್ ಇವ್ರು ಹೆಂಗಂದ್ರೆ ಒಂದು ತೆರೆಮರೆ ಕೈಯಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅಂಥವ್ರನ್ನ ಗುರುತಿಸುವಂಥ ಕೆಲಸ ಮಾಡಕತ್ತಾರೆ. ಅನ್ ಅವ್ರಿಗೂ ಇನ್ನೂ ಹೆಚ್ಚಿನ ಇಂಥ ತೆರೆಮರೆ ಕೈಯಲ್ಲಿ ಕೆಲಸ ಮಾಡುವಂಥವ್ರನ್ನ ಗುರುತಿಸಿ ಅವ್ರಿಗೂ ಅಂತ ಶಕ್ತಿ ಕೊಡುವಂಥ ದೇವರು ದಯಪಾಲಿಸಲಿ ಅಂತೇಳಿ ಈ ಮೂಲಕ ನಾ ಕೇಳ್ಕೊಂಡು ನನ್ನ ಎರಡು ಧನ್ಯವಾದ.
ಇ ಸಿ ಜಿ ಟೆಸ್ಟ್ ಮಾಡಿಸ್ಬೇಕಾದ್ರೆ ಆರುನೂರಿಂದ ಎಂಟುನೂರು ರೂಪಾಯಿ ಕೊಡ್ಬೇಕು ನಾವು ಒಂದು ಒಂದು ಪ್ರೈವೇಟ್ ಲ್ಯಾಬ್ನಲ್ಲಿ ಹೋದ್ರು ಎಲ್ಲ. ಅಂಥದ್ದನ್ನು ಒಬ್ಬರಿಗೆ ಅಷ್ಟು ತಗುಲ್ತಂತ ವೆಚ್ಚವನ್ನು ಉಚಿತವಾಗಿ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ದಕ್ಕೆ ಮೊದಲನೇದಾಗಿ ಅವರಿಗೆ ಕೃತಜ್ಞತೆಯನ್ನು.
ಇನ್ನು ವಿಶೇಷ ಹೇಳ್ಬೇಕಂತಂದ್ರೆ, ನೀವೆಲ್ಲ ಕೆಲಸ ಮಾಡ್ತೀರಿ, ಪೊಲೀಸ್ ಇಲಾಖೆಯವರು ಎಷ್ಟು ಕೆಲಸ ಮಾಡ್ತಾರೆ ಅಷ್ಟು ಕೆಲಸ ಹಾಗೆ ಮಾಡ್ತೀರಿ. ಬಟ್ ಇನ್ನೂ ಸರ್ಕಾರ ನಿಮಗೆ ಸೌಲಭ್ಯಗಳನ್ನು ಕೊಡುವಲ್ಲಿ ಹಿಂದೇಟಾಗ್ತಾ ಇದೆ ಏನೋ ಅಂತ ಅನ್ನೋ ಅನ್ನೋ ಭಾವನೆ. ಇನ್ನೂ ಹೆಚ್ಚಿನ ಸೌಲಭ್ಯಗಳು ಮತ್ತು ವೇತನಗಳು, ಭದ್ರತೆಯನ್ನು ಒಂದು ಒದಗಿಸುವಂಥ ಕೆಲಸ ಸರ್ಕಾರ ಮಾಡಲಿ ಅಂಥೇಳಿ ಈ ಕಾರ್ಯಕ್ರಮದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಅಭಿನಂದನೆ ಕಳಿಸ್ತೀನಿ. ನಮ್ಮನ್ನೇನೈತಿ ಸಮಾಜದೊಳಗೆ ಏನೈತಿ, ನಮ್ದೇ ಹಬ್ಬ ಹರಿದಿನ ಬಂದಾಗ ಇಷ್ಟೇ ನಮ್ಮನ್ನು ಕರೀತಾರ. ಉಳ್ಕಿ ಟೈಮ್ದಾಗ ನಮ್ಗೆ ಕೆಲಸ ಇಲ್ಲ. ಎಲ್ಲರೂ ನಾವು ಬೇರೆ ಬೇರೆ ಕಡೆ ಎಲ್ಲ ಕೆಲಸ ಮಾಡೋರು ಅದೀವಿ. ಆ ಕೆಲಸ ಬಿಟ್ಟು ಹೋಗ್ಬೇಕಪ್ಪ ಅಂತಂತಂದ್ರೆ ಅವು ಬ ತ್ರಾಸಾಗುತ್ತೆ. ಹಿಂಗಾಗಿ ಅವ್ರು ಕರೆದಾಗ ಇಷ್ಟೇ ಹೋಗ್ಬೇಕು. ಉಳ್ಕಿ ಟೈಮ್ದಾಗ ನಮ್ಮ ನಮಗೇನೈತಿ ಕೆಲಸ ಇರೋದಿಲ್ಲ, ನಮ್ಮ ಜೀವನ ನಡೆಸೋದು ಭಾಳ ಕಠಿಣ ಆಗುತ್ತೆ. ಆದ ಕಾರಣ ನಿಮ್ಮ ಮೂಲಕ ಸರ್ಕಾರಕ್ಕೆ ನಮಗೆ ಕಾಯಂ ಡ್ಯೂಟಿ ಸಿಗುವಂಗೆ ನೀವು ಒಂದು ಸ್ವಲ್ಪ ಸರ್ಕಾರಕ್ಕೆ ಒತ್ತಾಯ ಮಾಡಿರಿ. ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ, ಕಾಯಂ ಮಾಡಂತೇಳಿ ನೀವು ಒಂದು ಸ್ವಲ್ಪ ನಿಮ್ಮ ಪೂರ್ವ ನಿಮ್ಮ ನಿಮ್ಮ ಮೂಲಕ ತಿಳಿಸ್ರಿ ಅಂತ
ಖಾಯಂ ನೌಕರರು.
ಮಾಧ್ಯಮದ ಮೂಲಕ ಸರ್ಕಾರ ಎಚ್ಚರಿಸಿ.
ಹೇಳಿ ತಿಳಿಸ್ರಿ. ನಮ್ಮನ್ನು ಗುರುತಿಸಿ ನಮಗೆಲ್ಲ ಮುಂಜಾನೆಲಿಂದ ಹಿಡಿದು ಇಲ್ಲಿ ತನಕ ನಮ್ಮನ್ನು ಕರೆದು ಈ ಬ್ಲಡ್ ಚೆಕ್ ಮಾಡಿ ನಮ್ಮ ಪ್ರತಿಯೊಬ್ಬರಿಗೂ ಗೃಹ ರಕ್ಷಕರಿಗೂ ನಿಮ್ಮ ಸಹಾಯ ಹಸ್ತ ನೀಡಿದ್ದಕ್ಕೆ ನಿಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿಮ್ಮ ಕಾರ್ಯಕ್ರಮ, ನಿಮ್ಮ ಕಾರ್ಯವೈಖರಿ ಹೀಗೆ ಮುಂದುವರಿಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಈ ವೇಳೆ ಗೃಹರಕ್ಷಕ ದಳದ ಘಟಕಾಧಿಕಾರಿ ಉಮೇಶ್ ಕಡಿ, ಕಾನಿಪಧ್ವನಿ ತಾಲೂಕಾಧ್ಯಕ್ಷ ಶಂಕರ್ ಹೆಬ್ಬಾಳ್, ಪ್ರಧಾನ ಕಾರ್ಯದರ್ಶಿ ಗುಲಾಂ ಮೊಹಮ್ಮದ್ ದಫೇದಾರ್, ಹನುಮಂತ್ ನಲವಡೆ, ರವಿ ದಂಡಿನ್, ಡಯಾಗ್ನೋಸ್ಟಿಕ್ ಸೆಂಟರ್ನ ಶಾಂತು ಶಿವಯೋಗಿ ಮಠ್ ಇದ್ದರು. ಇದೇ ವೇಳೆ ಗೃಹರಕ್ಷಕ ದಳದ ಸಿಬ್ಬಂದಿಗೆ ಆರ್ಬಿಎಸ್, ಇಸಿಜಿ ಉಚಿತವಾಗಿ ತಪಾಸಣೆಯನ್ನ ಮಾಡಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.